ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ನಾವಿವತ್ತು ಮಾತೆ ಮುರಿಯೋದಕ್ಕೆ ನಾಲ್ಕನೇ ದಿನ, ಹಾಗಾಗಿ ಬೆಳಿಗ್ಗೆನೇ ನಾಷ್ಟ ಕೂಡ ರೆಡಿ ಮಾಡ್ಕೊಂಡಿದ್ದೆ. ನಾಷ್ಟ ಅಂದರೆ ಏನು ಸ್ಪೆಷಲಾಗಿ ಮಾಡ್ಕೊಳ್ಳಿಲ್ಲ, ಜಸ್ಟ್ ಸ್ವಲ್ಪ ಟೊಮೆಟೊ ಸಾಂಬಾರು ಮಾಡಿಕೊಂಡು ಅನ್ನ ಮಾಡಿಕೊಂಡು ನಂಚ್ಕೊಳ್ಳೋಕೆ ಹಪ್ಪಳ ಸ್ವಲ್ಪ ಟೀ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ನಿನ್ನೆ ಮೊನ್ನೆ ಕೂಡ ಅದೇ ಥರ ಮಾಡ್ಕೊಂಡಿದ್ದೆ. ಲಾಸ್ಟ್ ತ್ರೀ ಟೈಮ್ಸು ಕೂಡ ಅದನ್ನೇ ನಾಷ್ಟ ಇದು ತಿಂಡಿ ಏನಾದರೂ ಮಾಡಿಕೊಂಡೇ ಹೋಗ್ತಿದ್ದೆ. ಇವತ್ತು ಕೂಡ ರೆಡಿ ಮಾಡಿಕೊಂಡೆ. ಪಕ್ಕದ ಮನೆ ಹುಡುಗನ ಕೇಳಿದೆ ಡ್ರಾಪ್ ಮಾಡೋಕ್ಕೆ, ಗಾಡಿ ಕೀ ಇಲ್ಲ ಅಕ್ಕ ಅಂತ. ಅಷ್ಟೊತ್ತಿಗೆ ನಮ್ಮ ರಿಲೇಟಿವ್ ಒಂದು ಅಣ್ಣ ಸಿಕ್ಕಿದ್ರು. ಅಣ್ಣನ ಜೊತೆನೇ ಹೊಲ್ದ ಹತ್ರ ಬಿಡಿಸ್ಕೊಂಡೆ ಫ್ರೆಂಡ್ಸ್. ನಡ್ಕೊಂಬಂದಿದ್ರೆ ತುಂಬ ಲೇಟ್ ಆಗಿಬಿಡೋದು, ಹೆಂಗೋ ಅಣ್ಣ ಬಿಟ್ಕೊಟ್ರು ನನಗೆ. ಹೊಲ್ದ ಹತ್ರ ಬಂದೆ, ಅಷ್ಟೊತ್ತಿಗೆ ಆಲ್ರೆಡಿ ಆಂಟಿಯವರು ಬೇಗ ಬಂದು ಮುರಿಯೋದಕ್ಕೆ ಶುರು ಮಾಡಿದರು. ನೋಡಿ ಫ್ರೆಂಡ್ಸ್, ಈಗಿನ್ನು ಜಸ್ಟ್ ಏಳುವರೆ ಅಷ್ಟೇ. ಏಳುವರೆನಲ್ಲಾಗಲೇ ಹತ್ತು ಗಂಟೆ ಹನ್ನೊಂದು ಗಂಟೆಲಿ ಬರುವಂಥ ಬಿಸಿಲು ಥರ ಫೀಲ್ ಆಗ್ತಿದೆ. ನೋಡೋಣ, ಇವತ್ತು ನಾಲ್ಕನೇದಿರೋದ್ರಿಂದ ಕಡಿಮೆನೇ ಸಿಗುತ್ತೆ ಅಂತ ಹೇಳಿದ್ದಾರೆ, ಬೇಗ ಮುಗ್ದೋಗುತ್ತೆ ಇವತ್ತು ಫ್ರೆಂಡ್ಸ್. ನಾನು ಕೂಡ ಹೊಲ್ದ ಹತ್ರ ಬರ್ತಿದ್ದಾಗೇನೆ ನನ್ನ ಕೆಲಸ ಶುರು ಮಾಡಿಕೊಂಡೆ. ಆಂಟಿಯರು ಮುರಿದ್ಬಿಟ್ಟು ಒದ್ರು ಹಾಕಿದ್ರು ಸೋಗಿಂದೆಲ್ಲ. ನಾನೇನು ಮಾಡಿದೆ, ಆ ಗುಡ್ಡೆನ ಚೀಲ ತೊಗೊಂಡು ಎಲ್ಲದಕ್ಕೂ ಕೂಡ ಬಿಗ್ಗಿಯಾಗಿ ಒಂದೊಂದು ಚೀಲ ತುಂಬಿಟ್ಟು ಇಡೋವಂಥದ್ದು. ಆಮೇಲೆ ಅವ್ರಿಗೆ ಎತ್ತಿಸ್ಕೊಂಡು ಹೊತ್ಕೊಂಡು ಹೋಗ್ತೀನಿ. ಸೊ ಫೈನಲಿ ಇವ್ರು ಇನ್ನೊಬ್ರು ಬಂದಿದ್ರು ಮನುವಣ್ಣ ಅಂತ ಹೇಳ್ಬಿಟ್ಟು, ಅಣ್ಣವ್ರದ್ದು ಕೂಡ ಮುರಿದಾಯ್ತು ಇವತ್ತು. ಗಂಡ ಹೆಂಡತಿ ಅವರಮ್ಮ ಎಲ್ಲ ಬಂದಿದ್ರು, ಹಾಗಾಗಿ ಅವ್ರದ್ದು ಬೇಗ ಮುರಿದಾಯ್ತು. ನಾಷ್ಟ ಅವ್ರು ತಿಂದೇ ಹೋಗ್ತಿದ್ರು, ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅವರು ಕೂಡ ಊಟ ಮಾಡ್ಕೋತಾಯಿದ್ರು. ನೀನು ಹೋಗಿ ನಿನ್ನ ಕೆಲಸ ಮುಗಿಸ್ಕೊಳ್ಳವ, ನಾವು ಬೇಕಾದಷ್ಟು ಹಾಕೊಂಡು ತಿಂತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಫೈನಲಿ ಅಣ್ಣ ನನಗಂತೂ ಎಷ್ಟು ಹೆಲ್ಪ್ ಮಾಡಿಕೊಡ್ತಾರೆ ಅಂತಂದರೆ, ನಾನು ಒಬ್ಬಳೇ ಹೊತ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಮುರಿದ್ಬಿಟ್ಟು ಅವ್ರ ಮೂಟೆಗಳನ್ನ ಅವರೇ ತುಂಬಿಕೊಂಡು, ಇವತ್ತು ಎತ್ತಿನ ಗಾಡಿ ತಂದಿದ್ರಿಂದ ಆ ಮೂಟೆ ಕೂಡ ಗಾಡಿಗೆ ತುಂಬ್ಕೊಂಡು ಹೋಗ್ಬಿಡ್ತಾರೆ. ನನಗೆ ರಿಸ್ಕ್ ತುಂಬ ಕಡಿಮೆ ಆಗುತ್ತೆ. ಮೊನ್ನೆನೂ ಹಂಗೆ ಮಾಡಿದ್ರು, ನೀನೇ ಹೊರ್ತೀಯ ಹಂಗಾರೆ ಬೇಡ ಅಂದ್ಬಿಟ್ಟು ಅವತ್ತೇ ಎತ್ತಾಕೊಟ್ರು. ಇವತ್ತು ಕೂಡ ಅದೇ ಥರ ಮಾಡಿಕೊಟ್ರು. ಅದ್ರ ಜೊತೆಗೆ ನನಗೂ ಒಂದೆರಡು ಮೂರು ಚೀಲ ಎತ್ಕೊಟ್ಟು ಅವ್ರು ಇನ್ನೊಂದೆರಡು ಚೀಲ ಇವತ್ತು ಹಾಕೊಟ್ರು, ನಾನು ರಿಸ್ಕ್ ತೊಗೋತೀನಿ ಅಂತ ಹೇಳ್ಬಿಟ್ಟು. ಫೈನಲಿ ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬೇರೆ ಕಡೆ ಹೋಗ್ಬೇಕಣವ, ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಹೊರಟರು. ಅಷ್ಟೊತ್ತು ಅವ್ರು ಹೋಗಿದ್ದು ಒಂದು ಅರ್ಧ ಗಂಟೆ ಒಂದು ಇಪ್ಪತ್ತು ನಿಮಿಷದಲ್ಲಿ ನಮ್ಮದು ಕೂಡ ಕೆಲಸ ಎಲ್ಲ ಮುಗೀತು. ನನ್ನ ಜೊತೆಗೆ ನಮ್ಮ ಆಂಟಿ ಕೂಡ ನಾನು ಒಬ್ಬಳೇ ಕಷ್ಟಪಡ್ತಿದ್ದೀನಿ ಅಂತ ಮೊನ್ನೆ ಕೂಡ ಅವರೊಂದು ನಾಲ್ಕೈದು ಒಂದು ಐದಾರು ಮೂಟೆ ಹೊತ್ತರು. ಇವತ್ತು ಕೂಡ ಒಂದು ಮೂರು ನಾಲ್ಕು ಮೂಟೆ ಹೊತ್ಕೊಟ್ರು. ಅದೇ ನಾನು ಕಷ್ಟಪಡ್ತಿದ್ದೀನಿ ಅಂತೇಳಿ ಅವ್ರು ನನಗೂ ಹೆಲ್ಪ್ ಮಾಡಿಕೊಡ್ತಾಯಿದ್ರು.
ಅಂತ ಹೇಳಿದ್ದೀನಿ. ಆಯ್ತಂತ ಹೇಳ.
ಹೇಳ್ಬೇಕು ಅಂದರೆ ಅವ್ರು ಅಷ್ಟು ಭಾರದ್ದೆಲ್ಲ ಏನೂ ಹೊರೋದೇ ಇಲ್ಲ, ನನಗೋಸ್ಕರ ಅವ್ರು ಹೊತ್ಕೊಟ್ರು.
ಹ್ಞೂ, ರುದ್ರಣ್ಣನೇ.
ಫೈನಲಿ ನಮ್ಮದು ಕೂಡ ಕೆಲಸ ಎಲ್ಲ ಮುಗೀತು. ಟೆಂಪೋದವ್ರಿಗೆ ಬಂದು ತುಂಬ್ಕೊಂಡು ಬಂದ್ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಮೂಟೆ ಎಲ್ಲ ಆ ಕಡೆ ತೆಕ್ಲಿಗೆ ಎತ್ತಾಕ್ಬಿಟ್ಟು ನಾವು ಕೂಡ ಹೊರಟ್ವಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಆಲ್ರೆಡಿ ಟೈಮು ಹತ್ತು ಗಂಟೆ ಹಾಗೆ ಹೋಯಿತು. ನೀವು ಬಿಸಿಲು ನೋಡ್ತಿರ್ಬೋದು. ಊಟ ಒಂದೇ ಬಾಟ್ಲು ಇವತ್ತು ನೀರು ತಂದಿದ್ದರಿಂದ ಅವು ಅಣ್ಣ ಮತ್ತು ಅವರು ಅಷ್ಟೇ ಊಟ ಮಾಡೋಕ್ಕಾಗಿತ್ತು. ಇನ್ನೊಂದು ಬಾಟ್ಲು ನೀರಿರಲಿಲ್ಲ, ಹಾಗಾಗಿ ಮನೆ ಹತ್ರನೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ಹಂಗೋ ಅಲ್ಲಿ ತಂದು ಕೊಡ್ತೀನಿ ಅಂತಂದೆ, ನೀವು ಹೋಗಿ ಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಪಾಪು ಇಂಜೆಕ್ಷನ್ ಬೇರೆ ಇದೆ ಅಂತ ಹೇಳ್ಬಿಟ್ಟು ಮನೇಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾವು ಬರ್ತಿರೋ ರೋಡಂತೂ ಯಪ್ಪ ವಿಕಾರವಾಗಿದೆ ಬಿಡಿ. ಇವಾಗ ಏನಾಗಿದೆ ಬೇಬಿ ಕಾರ್ನ್ದು ಅಂತಂದರೆ, ಪೀಡ್ದೆಲ್ಲ ಓಕೆ ರೇಟ್ ಇದೆ, ಒಂದು ಐವತ್ತು ರೂಪಾಯಿ ಕೆ ಜಿ ಹಾಕೋತಾರೆ. ಇಲ್ಲಿ ಹೊರಗಡೆ ಎಲ್ಲ ರೇಟ್ ಇದ್ದರೆ ಬೇರೆ ಥರ ಹಾಕೋತಾರೆ ಬಿಡಿ. ನಮಗೆ ಯೂಶ್ವಲಿ ರೈತರಿಗೆಲ್ಲ ಐವತ್ತು ರೂಪಾಯಿ ಕೆ ಜಿ ಹಾಕೊಡ್ತಾರೆ.
ಕಡ್ಡಿ ಎಲ್ಲ ರೇಟ್ ಇತ್ತು ಫ್ರೆಂಡ್ಸ್. ಈಗ ಒಂದು ಮೂರು ತಿಂಗಳು ಹತ್ತತ್ರ ಆಯ್ತಾ ಬಂತು. ಮೂರು ತಿಂಗಳಿಂದ ಕಡ್ಡಿ ಕಾಲು ಕಸ ಆಗ್ಬಿಟ್ಟೈತೆ. ಮನೆಯಲ್ಲಿ ಒಂದೆರಡು ಮೂರು ಹಸು ಸಾಕೊಂಡು ನಾವು ಬೇಬಿ ಕಾರ್ನ್ ಬೆಳಿತೀವಿ ಅಂತಂದರೆ ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ಕಡ್ಡಿ ಏನಾದರೂ ಸೇಲ್ ಆಗುತ್ತಪ್ಪ ಅಂತಂದರೆ ಬೇರೆಯವ್ರಿಗೆ ಕೊಡ್ಬೋದು, ಸೇಲ್ ಆಗಿಲ್ವ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ನಮ್ಮದೇ ನಾಲ್ಕು ಹಸು ಇರುತ್ತೆ ಅಲ್ವಾ, ಆರಾಮಾಗಿ ಕುಯ್ದು ಮೇವು ಮೇಯಿಸ್ಬೋದು ಫ್ರೆಂಡ್ಸ್. ಆರಾಮಾಗಿ ನಾವು ಬೇಬಿ ಕಾರ್ನ್ ಮುರಿದ್ರೆ ಬೇಬಿ ಕಾರ್ನ್ ಫೀಡ್ ಬೇರೆಯವ್ರಿಗೆ ಹಾಕ್ತೀವಿ, ಅದರಲ್ಲಿ ದುಡ್ಡಾಗುತ್ತೆ. ಕಡ್ಡಿ ಹೇಗಿದ್ರು ಹಸುಗೆ ಹಾಕ್ತೀವಿ. ಕಡ್ಡಿ ಹಾಕೋದ್ರಿಂದ ಹಾಲಂತೂ ಒಳ್ಳೆ ಹಾಲು, ತುಂಬ ಚೆನ್ನಾಗಿ ಹಾಲು ಬರ್ಕೊಡುತ್ತೆ ಹಸುಗಳು, ಹಂಗಾಗಿ ಲಾಸ್ ಆಗಲ್ಲ. ಈಗ ಹಸು ಇಟ್ಕೊಳ್ದಿರಾ ಬರೀ ಫೀಡ್ ಪರ್ಪಸ್ಸಿಗೆ ಕಡ್ಡಿ ಬೇರೆಯವ್ರಿಗೆ ಕೊಡೋದಕ್ಕೆ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಇವಾಗ ನನಗೆ ಅನುಭವ ತುಂಬ ಚೆನ್ನಾಗಿ ಆಗ್ಬಿಡ್ತು ಫ್ರೆಂಡ್ಸ್. ಆರಾಮಾಗಿ ಹಸು ಸಾಕೊಂಡು ನಾವು ಬೇಬಿ ಕಾರ್ನ್ ಬೆಳಿತೀವಿ ಅಂದರೆ ಬೆಸ್ಟಲ್ಲಿ ಬೆಸ್ಟು, ನೆಮ್ಮದಿ ಜೀವನ, ಆರಾಮಾಗಿ ಸರಳವಾಗಿ ಸಿಂಪಲಾಗಿ ಜೀವನ ಮಾಡ್ಕೊಂಡು ಹೋಗ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಜೀವನ. ಬಟ್ ಹಸು ಇಲ್ದಿರ ಬರೀ ಕಡ್ಡಿ ಫೀಡಷ್ಟೇ ಹಾಕೋತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸೊ ಮುಗಿಸ್ಕೊಂಡು ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಈ ರೋಡ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಜೆ ಸಿ ಬಿ ಕೂಡ ಬಗೀತಾ ಇತ್ತು ಫ್ರೆಂಡ್ಸ್. ಅದೊಂದು ರೋಡ್ ಆದರೂ ಸುಮಾರಾಗಿದ್ದರೆ ಒಂಚೂರು ಏನಾದರೂ ಕಡ್ಡಿ ಮೂವ್ ಆಗ್ತಿತ್ತೇನೋ. ಅಬ್ಬಾ, ರೋಡ್ ಅಂತೂ ಹೇಳೋಕ್ಕೆ ಆಗಲ್ಲ. ಅದು ಯಾವಾಗ ಅದಕ್ಕೆ ಕಾಲ ಋಣ ಕೂಡ ಬರುತ್ತೋ ರೆಡಿ ಆಗೋದಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮು ಈ ರೋಡಲ್ಲಿ ವೀಡಿಯೋ ಮಾಡಿದ್ದೆ, ಕಡ್ಡಿ ಪೂರ್ತಿ ಮಳೆ ಬಂದು ಮಲ್ಕೊಬಿಟ್ಟೈತೆ, ಸಸಿಗಳೆಲ್ಲ ಚಿಕ್ಕ ಚಿಕ್ಕದು ಅಂತ ಹೇಳಿದೆ ನಿಮಗೆ. ಇದೆಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಸ್ಟ್ರೈಟ್ ಆಗಿಬಿಟ್ಟಿದೆ, ಅದು ಪೂರ್ತಿ ಫುಲ್ ಫ್ಲಾಟ್ ಆಗಿಬಿಟ್ಟಿತ್ತಂತೆಲ್ಲ ತೋರಿಸ್ತಿದ್ನಲ್ಲ. ಇದು ನೋಡಿ ಇವಾಗೆಲ್ಲ ಫುಲ್ಲು ಆರಾಮಾಗಿ ಚೆನ್ನಾಗಾಗಿದೆ. ಇದನ್ನು ಅಷ್ಟೇ, ಇದಂತೂ ಒಳಗಡೆ ಎಲ್ಲ ಮುರಿದೇ ಹೋಗ್ಬಿಟ್ಟೈತೆ ಬಿಡಿ. ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಪಟ್ಟದಲ್ಲಿ ಸ್ವಲ್ಪ ಸ್ಟ್ರೈಟ್ ಸ್ಟ್ರೈಟ್ ಆಗಿದೆ, ಪರವಾಗಿಲ್ಲ, ಓಕೆ. ನಮಗಂತೂ ಈಗಿನ ಹತ್ತುವರೆ ಆಗೈತೆ ಫ್ರೆಂಡ್ಸ್. ಇವಾಗಲೇ ನಮ್ಗೆ ಇಷ್ಟೊಂದು ಕಷ್ಟ ಅನ್ನಿಸ್ತೈತೆ ಹೋಗೋದಕ್ಕೆ, ಅಂದರೆ ಅಷ್ಟು ಬಿಸಿಲಿದೆ, ಕಷ್ಟ ಅನ್ನಿಸ್ತಿದೆ. ಇನ್ನೂ ಕೆಲವರು ಅಕ್ಕಪಕ್ಕದವರೆಲ್ಲ ಇನ್ನೂ ಮುರಿತಾಯಿದ್ರು, ಹೆಂಗೆ ಅವ್ರು ಮುರ್ಕೊಂಬರ್ತಾರೋ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಪಕ್ಕದಲ್ಲೂ ಕೂಡ ಬೇಬಿ ಕಾರ್ನ್ ಹಾಕಿರುವಂಥದ್ದು. ಅದು ಆರಾಮಾಗಿ ಡ್ರಿಪ್ ಮಾಡಿಸ್ಬಿಟ್ಟು ಬೀಜ ನೆಡೆಸ್ಬಿಟ್ಟು ಹಾಕ್ಬಿಡ್ತಪ್ಪ ಅಂತಂದರೆ ಕೆಲಸ ಈಸಿ ಆಗುತ್ತೆ. ಅದು ಬೇಬಿ ಕಾರ್ನ್ದು ಅದೇನಷ್ಟು ರಿಸ್ಕ್ ಇರೋದಿಲ್ಲ.
ಇಲ್ಲದಿದೆ ಅಪ್ಪ ಮರಿ, ಇಲ್ಲದಿದೆ ಅಮ್ಮ ಮರಿ, ನೋಡ್ತಾ ಇದೆ ನೋಡ್ತಾ ಇದೆ.
ಫೈನಲಿ ಮನೆ ಹತ್ರ ಬಂದು ಫ್ರೆಶ್ ಅಪ್ ಆಗಿ ಪಾಪುಗೆ ಇವತ್ತು ಒಂದೂವರೆ ವರ್ಷದ ಇಂಜೆಕ್ಷನ್ ಇದೆ ಫ್ರೆಂಡ್ಸ್. ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ರಾಜ ಪಾಪು ನೋಡ್ಕೋತಾ ಇದ್ದ, ಅವ್ನು ಸ್ವಲ್ಪ ಇರಲ್ಲ ಹಂಗಿದ್ರು ಈಗ ಪರವಾಗಿಲ್ಲ, ಅಡ್ಜಸ್ಟ್ ಆಗ್ಬಿಟ್ಟಿದ್ದ ನನ್ನ ಜೊತೆಗೆ.
ಸ್ಮೈಲ್ ಅಚ್ಚು.
ನೋಡಿ ಅವ್ನು ನೋಡಪ್ಪ ಅದು ಇದು ಅಂತಂದರೆ ಅವ್ನ ಕ್ಯಾಮ್ರಾದಲ್ಲಿ ಅವ್ನ ಮುಖ ಕಾಣಿಸೋದ್ರಿಂದ ಈ ಅಂತೆಲ್ಲ ಸ್ಮೈಲ್ ಮಾಡ್ತಿರ್ತಾನೆ. ಇಲ್ಲಿ ಶಾಪ್ ಹತ್ರ ಬಂದ್ವಿ, ಇಂಜೆಕ್ಷನ್ ಹಾಕುವಂಥ ಹಾಸ್ಪಿಟಲ್ ಹತ್ರ. ನೋಡಿ ಎಷ್ಟೊಂದು ಜನ ಮಕ್ಕಳೆಲ್ಲರನ್ನೂ ಕರ್ಕೊಬಂದಿದ್ರು. ಇನ್ನೊಂದೇನಪ್ಪ ಅಂತಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ ಆಗೋಯ್ತು ಅಂದರೆ ಹಾಕಲ್ಲ, ಬಿಸಿಲು ವಿಪರೀತ ಇರುತ್ತಲ್ವ, ಆ ತಾಪಮಾನಕ್ಕೆ ಮಕ್ಕಳು ಇನ್ನೂ ಎಸ್ ಎಳೆ ಮಕ್ಕಳಿರೋದ್ರಿಂದ ತಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಬೇಡ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ನಾವು ಒಂದು ಸಲ ಹಿಂಗೆ ಹಾಗೆ ಬಿಟ್ಟಿತ್ತು ನಮ್ಮ ಯಜಮಾನ್ರಿದ್ದಾಗ, ಈ ಸರಿ ಅದಕ್ಕೆ ನಾನು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮ ಪಾಪು ಕೂಡ ಎಲ್ಲರೂ ಮಿಟ ಮಿಟ ಅಂತ ನೋಡ್ತಿದ್ದಾನೆ, ಏನು ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಏನು ವಿಶೇಷ ಇವತ್ತು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದ. ಅಲ್ಲೆಲ್ಲ ಪುಟ್ ಪುಟಾಣಿ, ಎಲ್ಲರಿಗಿಂತ ಮೋಸ್ಟ್ಲಿ ನನ್ನ ಮಗನೇ ದೊಡ್ಡವನಿದ್ದ ಅನ್ಕೋತೀನಿ, ಇಲ್ಲ ಇನ್ನೊಂದು ಮಗ ಇತ್ತು ಅನಿಸುತ್ತೆ ದೊಡ್ಡವನು, ಗೊತ್ತಿಲ್ಲ. ಎಲ್ರಿಗೂ ಆಗ್ತಾಯಿದ್ರು. ಆ ಮಗು ವೆಯ್ಟ್ ಚೆಕ್ ಮಾಡಾದ್ಮೇಲೆ ನಮ್ಮ ಪಾಪು ನಂದು ಚೆಕ್ ಮಾಡಿಸ್ಕೋಬೇಕು ಅಂತೇಳಿ ಮುಂದೆ ಮುಂದೆ ಬರ್ತಾ ಇದ್ದ. ನಾನು ಹಂಗೆ ಇಟ್ಕೊಂಡಿದ್ದೆ, ಕೊನೆ ಕೂರಿಸಿ ಅವನದು ಕೂಡ ವೆಯ್ಟ್ ಚೆಕ್ ಮಾಡಿಸಿದ್ವಿ. ಅವ್ನಿಗೇನೋ ಒಂಥರ ಖುಷಿ, ನಮ್ಮಮ್ಮ ಇವತ್ತೆಲ್ಲೋ ಕರ್ಕೊಂಬಂದ್ಬಿಟ್ಟೈತಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಅವ್ನ ಪಾಪುಗೇನೋ ಏನೋ ವಿಟಮಿನ್ ಎ ಅಂತ ಹೇಳ್ಬಿಟ್ಟು ಶಿರಪ್ ಹಾಕಿಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ಹಾಕೊಂಡು ಹಿಡ್ಕೊ ಅಂದರು. ಅವ್ನು ಎತ್ಕೊಂಡು ಹಾಕೋಣ ಅಂತಂದರೆ ಆಗದೆ ಹೋಯಿತು. ಮಲಗಿಸ್ಕೊಂಡು ಹಂಗೆ ಹಾಕ್ಕೊಟ್ರು. ಹಾಕಿಸ್ಕೊಂಡು ಸ್ಟಾರ್ಟಿಂಗ್ ಹಿಂಗೋ ಒಂಥರ ಇರುತ್ತೆ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಿದ್ದೆ. ಆಮೇಲೆ ಓಕೆ ಅನ್ನಿಸ್ತು, ಸಮಾಧಾನ ಆಗಿಬಿಟ್ಟ ಫ್ರೆಂಡ್ಸ್. ನೆಕ್ಸ್ಟ್ ಇದ್ದಿದ್ದು ಇವಂದೇ ಇಂಜೆಕ್ಷನು. ಬೇರೆ ಮಕ್ಕಳದೆಲ್ಲ ನೋಡ್ತಾಯಿದ್ರೆ ನನಗಂತೂ ಗಾಬರಿನೇ ಆಗ್ತಾಯಿತ್ತು, ಚಿಳ್ಳಂತಾಯ್ತು ಅಪ್ಪ. ಇವಾಗ ಮಲಗಿಸಿದ್ವಿ, ಮಲ್ಕೊಂಡಾಗ ಆಗಲಿಲ್ಲ, ಕೂರಿಸ್ಕೊಳಪ್ಪ ಅಂತ ಹೇಳಿದ್ರು. ಅಬ್ಬಾ ಕಿರ್ರಂತ ಕಿರ್ಚ್ಕೋತಾ ಇದ್ದ ಫ್ರೆಂಡ್ಸ್. ನನಗೆ ಅದನ್ನು ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಅವ್ನು ಅಳ್ತಾ ಇರೋದನ್ನು. ಇಂಜೆಕ್ಷನ್ ಮಾಡೋಕ್ಕೆ ಅಂತ ತೆಗೆದ್ರು, ಹಿಡ್ಕೊಂಡ್ರು. ಅವನ ಭಾಷೆ ಹೇಳಿದೆ ಅದ ಅಂತ ಏನೇನೋ ಬೈತಿದ್ದ. ಅಲ್ಲೋಡಿ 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 ಅಮ್ಮ, ಕರಳು ಚುರ್ರ ಅನ್ನತ್ತೆ. ಎಷ್ಟೇ ದೊಡ್ಡವರಾಗಿದ್ರು ನಾವು ನಮಗೆ ತಡ್ಕೊಳಕ್ಕಾಗಲ್ಲ, ಇನ್ನು ಪುಟ್ಟ ಪುಟ್ಟ ಮಕ್ಳುಗಳು. ಯಪ್ಪ, ನಮ್ಮ ಮನೆಯವರಂತೂ ಒಂದು ಸರಿ ಓ ಅವೆಲ್ಲ ಏನಕ್ಕೆ ಹಾಕೋದಿವ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ರೇಗೆ ಬಿಟ್ಟಿದ್ರು. ನಾನು ಸಮಾಧಾನ ಮಾಡ್ಕೊಂಡು ಏನಿಲ್ಲ ಸುಮ್ಮನಿರಿ ಅಂತ ಅಂದ್ಕೊಂಡು ಬಂದಿದ್ವಿ. ಇವಾಗ ನೋಡಿ ಅದು ಯಪ್ಪ ಕಷ್ಟ ಆಗತ್ತೆ ಅದನ್ನೆಲ್ಲ ನೋಡೋದಕ್ಕೆ. ಅಪ್ಪಾ ಅವನಂತೂ ಕಿರ್ಚ್ಕೋತಾ ಇದ್ದ. ಈಗೇನೋ ಹಾಕಿಸ್ಕೊಂಡ, ಮತ್ತು ಇಂಜೆಕ್ಷನ್ ಆಗಿ ಸ್ವಲ್ಪ ಹೊತ್ತಿಗೆ, ಸ್ವಲ್ಪ ಹೊತ್ತಂದರೆ ಆವಾಗಲೇ ಒನ್ ಆರ್ ಟೂ ಸೆಕೆಂಡ್ಸ್ಗೆಲ್ಲ ಸ್ವಲ್ಪ ಸಮಾಧಾನ ಆಗ್ಬಿಟ್ಟ ನೋಡಿ, ಸಮಾಧಾನ ಆದ. ಆಮೇಲೆ ಇನ್ನು ನೈಟ್ ಏನು ಮಾಡ್ತಾನೋ ಗೊತ್ತಿಲ್ಲ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಕತೆ ಇದಾಗಿತ್ತು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.